ಕನ್ನಡದ ಹೆಸರಾಂತ ನಟಿ vaishnavi Gowda ಅವರ ಅದ್ದೂರಿ ಎಂಗೇಜ್ಮೆಂಟ್ ಆಗಿದೆ. ದಿಢೀರನೇ ಹುಡುಗ ಯಾರು ಗೊತ್ತಾ? ಇವರಿಬ್ಬರಿಗೂ ವಯಸ್ಸಿನ ಅಂತರ ಎಷ್ಟು? ಹುಡುಗ ಏನು ಕೆಲಸ ಮಾಡ್ತಾ ಇದ್ದಾರೆ? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮುನ್ನ ನೀವು ಕೂಡ vaishnavi Gowda ಅವರ ಮುಂದಿನ ಭವಿಷ್ಯ ಒಳ್ಳೆಯದಾಗಲಿ ಎಂದು ಭಾವಿಸಿದ್ರೆ ತಪ್ಪದೇ ವಿಡಿಯೋವನ್ನು ಲೈಕ್ ಮಾಡಿ, ಹಾಗೆ ನೀವು ಕೂಡ ಇವರಿಗೆ ವಿಶ್ ಮಾಡಿ. ಹೌದು, ಮದುವೆ ಅನ್ನೋದು ಪವಿತ್ರವಾಗಿರುವ ಸಂಬಂಧ. ನನಗೆ ಮದುವೆ ಆಗಬೇಕು ಅಂತ ತುಂಬಾನೇ ಆಸೆ ಇದೆ ಅಂತ ಸೀತಾರಾಮ ಧಾರಾವಾಹಿ ನಟ vaishnavi Gowda ಅವರು ಸಾಕಷ್ಟು ಬಾರಿನೇ ಹೇಳಿಕೊಂಡಿದ್ರು. ಇನ್ನು ಬಿಗ್ ಬಾಸ್ ಶೋನಲ್ಲಿ ಅವರಿಗೆ ಸಾಕಷ್ಟು ಆಫರ್ಗಳು ಬಂದಿದ್ರು ಕೂಡ ಅವರು ಯಾವುದನ್ನು ಒಪ್ಪಿಕೊಂಡಿರಲಿಲ್ಲ. ಈಗ ಅವರು ಎಂಗೇಜ್ಮೆಂಟ್ ಮಾಡಿಕೊಂಡು ಶೀಘ್ರದಲ್ಲಿಯೇ ಮದುವೆ ಆಗುವುದಾಗಿ ಹೇಳಿಕೊಂಡಿದ್ದಾರೆ. Vaishnavi Gowda ಅವರು ಅಕಾಯ ಎನ್ನುವವರ ಜೊತೆ ಎಂಗೇಜ್ಮೆಂಟ್ ಕೂಡ ಆಗಿದ್ದಾರೆ. ಅಕಾಯ ಅವರು ಬೇರೆ ರಾಜ್ಯದವರು ಎನ್ನಲಾಗಿದೆ. ಏರ್ಫೋರ್ಸ್ನಲ್ಲಿ ಅಕಾಯ ಕೆಲಸ ಮಾಡ್ತಾ ಇದ್ದಾರೆ. ಅವರಿಂದಾನೇ ವೈಷ್ಣವಿ ಈ ಬಾರಿ ಏರ್ ಶೋ ಅನ್ನ ಕೂಡ ನೋಡಿದ್ರು. ಇದನ್ನ ಅವರು ಪರೋಕ್ಷವಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡಿದ್ದು, thank you ಅಕಾಯ, ನಿಮ್ಮಿಂದಾನೇ ಏರ್ ಶೋ ನೋಡೋದು ಸಾಧ್ಯ ಆಯಿತು ಅಂತ ಬರೆದುಕೊಂಡಿದ್ರು. ಇದೊಂದು ಅದ್ಭುತ ಅನುಭವ ಅಂತ ಹೇಳಿದ್ರು. ಕುಟುಂಬದ ಸಮೇತ ನಿನ್ನೆ vaishnavi Gowda ಅಕಾಯ ಅವರೊಂದಿಗೆ ನಿಶ್ಚಿತಾರ್ಥವನ್ನ ಮಾಡಿಕೊಂಡಿದ್ದಾರೆ. ನಿನ್ನೆ ಬೆಳಿಗ್ಗೆ vaishnavi Gowda ಅವರ ಸಾಂಪ್ರದಾಯಿಕವಾಗಿ ಎಂಗೇಜ್ ಆಗಿದ್ದು, ಸಂಜೆ ಬರ್ತ್ಡೇ ಪಾರ್ಟಿ ಇತ್ತು ಎನ್ನಲಾಗಿದೆ. ಈ ಪಾರ್ಟಿಯಲ್ಲಿ vaishnavi Gowda ಅವರು ಕ್ರೀಮ್ ಕಲರ್ ಗೌನನ್ನು ಹಾಕಿಕೊಂಡು ಸಖತ್ತಾಗಿ ಮಿಂಚಿದ್ದಾರೆ. ಅಕಾಯ್ ಅವರು ಬ್ಲ್ಯಾಕ್ ಕೋಟ್ನಲ್ಲಿ ಕಂಗೊಳಿಸಿದ್ದಾರೆ. ಅಂದಹಾಗೆ ಸೀತಾರಾಮ ಧಾರಾವಾಹಿ ನಟಿ ಪೂಜಾ ಲೋಕೇಶ್, ಜ್ಯೋತಿ ಕಿರಣ್, ರಿತು ಸಿಂಗ್, ನಟಿ ಅಮೂಲ್ಯ ಗೌಡ, ಜಗದೀಶ್ ಆರ್ ಚಂದ್ರ ಮುಂತಾದವರು ಕೂಡ ಈ ಪಾರ್ಟಿಯಲ್ಲಿ ಭಾಗಿಯಾಗಿದ್ದಾರೆ. ಡ್ರೀಮ್ ಇತರಾದಲ್ಲಿ ನಿಶ್ಚಿತಾರ್ಥ ನಡೆದಿದೆ. ನೀವು ಕೂಡ ಇವರಿಗೆ ವಿಶ್ ಮಾಡಿ, ವಿಡಿಯೋ ಒಂದು ಲೈಕನ್ನು ಮಾಡಿ, ವಿಡಿಯೋವನ್ನು ಶೇರ್ ಮಾಡಿ, ಹಾಗೆ ನಮ್ಮ ಚಾನೆಲ್ನ ಮರೆಯದೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.